ಪಿನ್ನ ಚುಚ್ಚಿದ ರಗತ್ ಬರ್ತದ.
ಚುಚ್ಚಿದ ಬಾಡನ ಮಗ ಯಾರಂತ ನೋಡಾಕ್ ಬರ್ತದ. ಆಟೋ ಡ್ರೈವರ್ನ ಮಗ ಅದ I P S police.
ನನ್ನ ಪೇಪರ್ ಸೀದಾ ಇಟ್ಟೋದು.
I P S ಪೊಲೀಸ್ನ ಮಗ ಅದ ಆಟೋ ಡ್ರೈವರ್. ಡ್ಯೂಟಿ ಹುಡುಗರು ಬಾಳ ಬಿಜಿ ಇರ್ತಾರ ನೋಡು.
ಎದಕ್ಕ?
ಹಾ, ನಾನು ಬಿಜಿ ಅದೀನಿ, ಆಮೇಲೆ ಹೇಳ್ತೀನಿ. ಲೇ ಗುಂಡೆ ಗುಂಡೆ, ಎಲ್ಲಿ ಹೊಂಟಿ ಲೇ?
ಯಾರ್ ಕೊಟ್ಟಿನ?
ಲೇ, ಅವ್ ನೀರ ಸೋರುದಿಲ್ಲ ಅಲ್ಲೇ ಅವ, ಅಲ್ಲಿಗೆ ಹೋಗ್ಕೊಡ್ಲ.
ನಾ ಫಸ್ಟ್ ಕಂಪ್ನಿ ತಗೋತೀನಿ, ಆಮೇಲೆ ಯಾರು ಕುಂದಿರ್ತಾರಣ್ಣ?
ಲೇ ನಿಮಗ್ ಏನ್ರ ಜಗಳ ಪಗಳ ಏನ್ರ ಜಗಳ ಗಿಗಳ ಇದ್ರ ಕರೀರ್, ನಾ ಬರ್ತೀನಿ ಅಲ್ಲಿ.
ಏನ? ಹಾ ಅಣ್ಣ, ಈ ಅಣ್ಣ ಭಾಳ ಚಲೋ ಅದ ನೋಡ್ಲಿ ಅಣ್ಣ.
ಅದಕ್ಕಲ್ಲಿ ನಂಗ್ ಜಗಳ ನೋಡೋದಂದ್ರ ಬಾಳ ಇಷ್ಟ, ಬಿಡ್ಸಾಕ್ ಬರೋದಿಲ್ಲ ಬಾಡನ್ ಮಕ್ಕಳ.
ಏನಣ್ಣ? ಮಬ್ಬು ಸೋಲಿಕೆ.
ಲೇ ಮುತ್ಯ, ನನಗ ನೆನಪಿನ ಶಕ್ತಿ ಇಲ್ಲಲ್ಲ, ಡಾಕ್ಟರ್ ಅಂತ ಹೋಗಿದ್ನ್ಯಾ, ನೆನಪಿನ ಶಕ್ತಿ ಇಲ್ಲ ಅನ್ನಪ್ಪ.
ಹಾ ಹಾ ಹ್ಮ್ ಹ್ಮ್
ಆ ಡಾಕ್ಟರ್ ಏನನ್ಬೇಕ, ಬಾದಾಮಿ ತಿನ್ನ ನೆನಪಿನ ಶಕ್ತಿ ಹೋಗತ್ತೆ ಅಂದ.
ಹ್ಮ್
ನಾನ ಒಂದ್ ಕೆಜಿ ಬಾದಾಮಿ ತಂದಿನಿ, ಎಲ್ಲಿ ಇಟ್ಟಿ ಅನ್ನೋದ ನೆನಪಿಲ್ಲ.
ಹಾ.
ಏನ್ಲೇ ಮುತ್ಯ, ಸಾಲಿಗೆ ಹೋಗ್ಲಾರ ಇಲ್ಲಿ ಬಂದ್ ಮಕ್ಕೊಂಡೆ ಅಲ್ಲಿ?
ಸಾಲ್ಯಾಗ ಮಕ್ಕಂದ್ರ ಮಾಸ್ತರ್ ಬಡಿತಾನ್ಲೇ ಮಬ್ಬು ಸೋಲಿಕೆ. ಅಣ್ಣ, ಎರಡ್ ಸಾವಿರದ ಇಪ್ಪತ್ತಾರನಾಗ ನನ್ನ ಲೈಫ್ ಚೇಂಜ್ ಮಾಡ್ಕೋತೀನಿ.
ಮತ್ತ ನಿನ್ ಬಣ್ಣ ನಾ ಎಲ್ಲಿ ಹೋದ್ರು ನನ್ ಕಂಡ್ ಹಿಡಿದು ಮಾತಾಡ್ಸ್ತಾರ ನೋಡು.
ಅಂತದೇನ್ ಮಾಡಿವ?
ಹಾ, ಊರ್ ತುಂಬಾ ಸಾಲ.
ಮಾಡಿದ್ರೆ ಹುಲಿ ಹುಲಿ ಸ್ನೇಹ ಮಾಡ್ಬೇಕು.
ಮತ್ ನಾ ಹಂದಿದ್ ಮಾಡಿನಲ್ಲಿ ಭಗತ್.
ಬಟ್ಟಪ್ಪ ದೋಸ್ತ, ಹ್ಯಾಪಿ ಬರ್ತ್ಡೇ.
Thank you ದೋಸ್ತ್.
ಇದು ಪಾರ್ಟಿ.
ಆ ಭಾರತೀಯ ಜನತಾ ಪಾರ್ಟಿ.
ಅಣ್ಣ, ನಾನು ನಾಳೆಗೆ ಊರಿಗೆ ಹೊಂಟೀನಿ. ನನ್ ಫೋನ್ ಚಾರ್ಜ್ ನಿಂದ್ರಂಗ ಸ್ವಲ್ಪ ನಿಂದ ಪವರ್ ಬ್ಯಾಂಕ್ ಕೊಡ.
ಓ ಅಣ್ಣ, ನಂದ ಪವರ್ ಬ್ಯಾಂಕ್ ಇಲ್ಲೋ, ಎಸ್ ಬಿ ಐ ಬ್ಯಾಂಕ್ ಐತಿ, ಎಸ್ ಬಿ ಐ ಬ್ಯಾಂಕ್ ಐತಿ.
ಅಣ್ಣ, ನಿನಗೆ ಇಪ್ಪತ್ತೈದು ವರ್ಷ ಆಯ್ತು, ಇನ್ನ ಮದುವೆ ಆಗಿಲ್ಲಲ್ಲ.
ನಾನ ಯಾವಾಗ ನನ್ನ ಕಾಲ ಮ್ಯಾಲ ನಿಂದಿರ್ತೀನಿಲ್ಲ ಅವಾಗ ನಾ ಮದ್ವೆ ಆಕಿನ. ನಮ್ಮ ಮನ್ಯಾಗ ಇನ್ನ ಏನ್ ನೋಡವಲ್ರು. ರೂಲ್ ನಂಬರ್ ಒನ್, ಜೀವನದೊಳಗ್ ಚೂತ್ಯ ಮಾಡೋರ್ ಬಹಳ ಮಂದಿ ಇರ್ತಾರ. ರೂಲ್ ನಂಬರ್ ಟೂ,
ಆ ಚೂಟ ಇವನ ಆಗಿರ್ತಾನ.
ಏನು ಅಣ್ಣ ನೀನ್ ಒಟ್ಟು ಬ್ಯಾರಲ್ ಆಗೈತಲ್ಲ ಹೋ ಮಾರಾಯ.
ಬಾ ತಾ, ನೀರು ಕುಡಿದು ಬಾ. ಅಣ್ಣ, ನಾನು ಇಂತ ಕಾರ್ ತಗೋಬೇಕನ್ನತಲ್ವ.
ಮೊದಲ ನಿಕ್ಕರ್ ತಗೋರು, ನಿಕ್ಕರ್ ಹರಿದ ಹನ್ನೆರಡು ಆಗ್ಯಾವತಿ. ಕಾರ್ ತೋತಾನ ಕಾರ್ ಬೋಸಡಿಕೆ.
ನಮ್ಗೆ ಯಾರು ಚಿಲ್ಲರ್ ಬುದ್ಧಿನ ಕಳ್ಸಲ್ಲ.
ನಾವ ಕಲ್ತೀವಿ. ನಮ್ ರಾಷ್ಟ್ರದ ಮಾವಿನ ನನ್ಲೆ
ಹ್ಞೂ, ನೀ ಏನ್ ಅನ್ಕೊಂಡಿದ್ದೆ?
ನಾ ಟಮಾಟನ್ ಮಾಡಿಬಿಟ್ಟಿದ್ನಪ್ಪ.
ಬೋಸಡಿಕೆ.
ಅಣ್ಣ, ಒಂದ್ ಕತಿ ಹೇಳಿ.
ಹ್ಞೂ, ಹೇಳ.
ಒಂದ್ ಊರಾಗ ಏನ ಒಂದ ನಾಯಿ ಇತ್ತಂತ.
ಹ್ಞೂ.
ಅದ ನಾಯಿ ಹೂ ಅಂದರ ಬಾಯಾಗ ಹುಚ್ಚಿ ಒಯ್ತಿತ್ತಂತು. ದೋಸ್ತ, ನನ್ನ ಪ್ರಕಾರ ನಿನ್ ಒಂದ್ ಮಾತು ಹೇಳ್ತೀನಿ ನೋಡ. ಒಟ್ಟ ಕೆಟ್ಟ ವ್ಯಕ್ತಿ ಜೋಡಿ ಒಟ್ಟ ನಿಂದ್ರಬಾರ್ದು ನೋಡ. ಯಾಕಂದ್ರ
ಅಣ್ಣ, ಎಷ್ಟಾಗಿ ಬೇಜಾರಾಗಿ ಅಣ್ಣ?
ಏನಿಲ್ಲ ಬಿಡೋ ಮಾರ, ಇವತ್ತೊಂದ್ ಹುಡುಗಿ ಕಾಲೇಜ್ದಾಗ ಕಿಸ್ ಕೊಟ್ಲ.
ಟೀಚರ್ಗೆ ಹೇಳ್ಬೇಕಲ್ಲ ಅಣ್ಣ.
ಕೊಟ್ಟಿದ್ದೆ ಟೀಚರ್. ನಾ
ಓ.
ಬಸ್ ಕಂಡಕ್ಟರ್ ಅಂತಕ ಚಿಲ್ರ ಅದಾವ ಅಂತ ಕೇಳಬಾರ್ದ. ಹೆಣ್ಮಕ್ಳ ಅಂತಕ ಹೋಗಿ ಬಾಯ್ ಫ್ರೆಂಡ್ ಅದಾರ ಅಂತ ಕೇಳಬಾರ್ದ.
ಯಾಕೋ ಅಣ್ಣ?
ಯಾಕಂದ್ರ ಇಬ್ರು ಇಟ್ಕೊಂಡು ಇಲ್ಲ ಅಂತಾರು.
ನಾಯಿ ಯಾಕೆ ಬಾಳ ಅಲ್ಗಾಡ್ಸತಿ?
ಬಾಲ ನಾಯಿದ, ನಿಮ್ಮ ಅಪ್ಪಂದಲ್ಲ.